ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, SSCಯಲ್ಲಿ MTS ಹುದ್ದೆಗಳಿಗೆ ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ನೇಮಕಾತಿ ಆಗಿದೆ. ಹಾಗಿದ್ದರೆ MTS ಅಂದರೆ ಏನು? ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತ ಏನು ಕರೀತಾರಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕೆಲಸ ಏನಿರ್ತದ, ಅದೇ ರೀತಿ ಎಕ್ಸಾಮ್ ಪ್ಯಾಟರ್ನ್ ಏನಿರ್ತದ, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ SSC MTS ಹುದ್ದೆಗಳಿಗೆ ಸಂಬಂಧಿಸಿದ ತಯಾರಿ ನಡೆಸ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದ ಸಂಪೂರ್ಣವಾದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್, ಅದೇ ರೀತಿ ಕಂಪ್ಲೀಟ್ ಇಂಗ್ಲೀಷ್ ಗ್ರಾಮರ್, 100% ಸಿಲೆಬಸ್ ಆಗಿರುವ ಇಂಗ್ಲೀಷ್ ಗ್ರಾಮರ್, ಅದರ ಜೊತೆಗೆ ನಿಮಗೆ SSC old question paper ಕನ್ನಡದಲ್ಲಿರೋದು with answer ಇರೋದು ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾದ್ರೆ ಇದರ ಬೆಲೆ 300 ರೂಪಾಯಿ ಇರ್ತದೆ. ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಎಲ್ಲ ಕಳಿಸಲಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ನೋಟ್ಸ್ ಬೇಕಾದ್ರೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳು ಸಿಗ್ತವೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಲ್ಲಿ ನೋಡಬಹುದು, ಇದಕ್ಕೆ ಸಂಬಂಧಿಸಿದ ಸ್ಪಾಟಿಂಗ್ ಎರರ್ದು ಕೂಡ ಇಲ್ಲಿ ನೋಟ್ಸ್ ಇರ್ತದೆ. ಇಂಗ್ಲೀಷ್ ಗ್ರಾಮರ್ ಇರ್ತದೆ, ನೋಡ್ಕೋಬಹುದು ಯಾವ ರೀತಿ ಇರ್ತದೆ ಅಂತ. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ದು ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ಕೊಡಲಾಗ್ತದೆ. 100ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಇರ್ತದೆ. ಪ್ರಾಕ್ಟೀಸ್ ಕ್ವಶನ್ ಇರ್ತದೆ. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿ ಪ್ರತಿಯೊಂದಕ್ಕೂ ಇಲ್ಲಿ ನೋಡ್ಕೋಬೋದು ನೀವು. ಪ್ರಾಕ್ಟೀಸ್ ಕ್ವಶನ್ ಕೂಡ ಇರ್ತವೆ. ಡೀಟೇಲ್ಸ್ ನೋಟ್ಸು ಮೊದಲಿಗೆ ಇರ್ತದೆ. ಆಮೇಲೆ ಇಲ್ಲಿ ಯಾವ ರೀತಿ ಎಲ್ಲ ಮಾಡಬೇಕಂತ ಪ್ರತಿಯೊಂದು ಕೂಡ ಇಲ್ಲಿ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು ಕೂಡ ಇರ್ತದೆ. ಸ್ನೇಹಿತರೆ, ಇಲ್ಲಿ GKಗೆ ಸಂಬಂಧಿಸಿದಂತೆ ನೋಡಬಹುದು, ಪ್ರತಿಯೊಂದು ಕೂಡ ಇರ್ತದೆ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಇರ್ತದೆ. ಸ್ನೇಹಿತರೆ, ಈ ನೋಟ್ಸ್ ಏನಾದರೂ ಬೇಕಾಗಿತ್ತು ಅಂದರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ ನೀವು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಟ್ರೆಸ್ಟ್ ಇರೋ ಮಾತ್ರ ವಾಟ್ಸ್ಆಪ್ ಮೆಸೇಜನ್ನು ಮಾಡಿ, ಯಾರು ಕೂಡ ಕಾಲನ್ನು ಮಾಡಕ್ಕೆ ಹೋಗಬೇಡಿ.
ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ 2025ರಲ್ಲಿ ನೇಮಕಾತಿ ಆಗೈತೆ ರೀ. ಅಂದರೆ ಇದೇ ತಿಂಗಳಲ್ಲಿ ನೇಮಕಾತಿಯಾಗಿದೆ. ಇದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 24/7/2025 ಕೊನೆಯ ದಿನಾಂಕ ಆಗಿರ್ತದೆ. ಈಗ ಒಟ್ಟು 1075 ಹುದ್ದೆಗಳಿಗೆ ಕಾಲಾಗಿದೆ. ಈ ಹುದ್ದೆಗಳು ಇನ್ನೂ ಇನ್ಕ್ರೀಸ್ ಆಗ್ತಾವೆ ರೀ. ಮಿನಿಮಮ್ ಅಂದ್ರೆ ಒಂದು 10,000 ಪ್ಲಸ್ ಹುದ್ದೆಗಳು ಆಗ್ತಾವೆ. ಪ್ರತಿಯೊಬ್ಬರು ಕೂಡ SSLC ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ರಿ. ಯಾಕೆಂದರೆ ಕೇವಲ ಒಂದೇ ಎಕ್ಸಾಮ್ ಇರುತ್ತೆ, ಅದು ಯಾವ ರೀತಿ ಇರುತ್ತಂತ ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಮೊದಲಿಗೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ, ಸ್ನೇಹಿತರೆ, ನಿಮಗಿಲ್ಲಿ ಮೆಥಮೆಟಿಕ್ಸು, ರೀಸನಿಂಗು, GK ಮತ್ತು ಇಂಗ್ಲೀಷ್ ಗ್ರಾಮರ್ ಅಂತ 4 ಸಬ್ಜೆಕ್ಟ್ಗಳನ್ನು ಮೇನಾಗಿ ಕೊಟ್ಟಿರ್ತಾರೆ. GKಯಲ್ಲಿ ಇನ್ನೂ ಜಾಸ್ತಿ ಸಬ್ಜೆಕ್ಟ್ ಇರ್ತಾವೆ. ಅವು ಯಾವ್ಯಾವಪ್ಪ ಅಂದ್ರೆ ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತದ ಇತಿಹಾಸ ಆಗಿರ್ಬೋದು, ಭಾರತದ ಭೂಗೋಳ, ಕರ್ನಾಟಕದ ಭೂಗೋಳ ಆಗಿರ್ಬೋದು. ಅದೇ ರೀತಿ ಭಾರತಕ್ಕೆ ಸಂಬಂಧಿಸಿದ ನೃತ್ಯಗಳು, ಅವರ ರಾಜ್ಯಗಳಲ್ಲಿ ಯಾವ ನೃತ್ಯಗಳಿರ್ತಾವೆ, ಪ್ರತಿಯೊಂದು GKಗೆ ಸಂಬಂಧಿಸಿದಂತೆ ಅಲ್ಲಿ ನೀವು ಕವರ್ ಮಾಡ್ಕೋಬೇಕು. ನಾ ಆಲ್ರೆಡಿ ಹೇಳಿದೆ ಯಾವೆಲ್ಲ ನೋಟ್ಸ್ ಅದಾವ ಅಂತೇಳಿ, ಆ ನೋಟ್ಸಲ್ಲಿ ಅದೆಲ್ಲ ಕವರ್ ಆಗಿದ್ದು ಇರ್ತದೆ ರೀ. ಇನ್ನು ಅದೇ ರೀತಿ ಮೇನಾಗಿ ಇಂಗ್ಲೀಷ್ ಗ್ರಾಮರು ಕೂಡ ಸ್ನೇಹಿತರೆ, ಇಲ್ಲಿ ಇರೋದು ಒಂದೇ ಎಕ್ಸಾಮ್, ಬಟ್ ಎರಡು ಸೆಕ್ಷನನ್ನು ಮಾಡಿರ್ತಾರೆ. ಸ್ನೇಹಿತರೆ, ಇಲ್ಲಿ ಏನಿದೆ ಅಲ್ಲ, ಮ್ಯಾಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕಗಳು ಇರಂಗಿಲ್ಲ ರೀ. ನೀವು ಇಲ್ಲಿ ಕೇವಲ ಇಲ್ಲಿ ಕ್ಯಾಟಗರಿ ವೈಸ್ ಆಲ್ಮೋಸ್ಟ್ ಎಲ್ಲ 13 ಪ್ರಶ್ನೆಗಳಿಗೆ ನೀವು ಕರೆಕ್ಟ್ ಆನ್ಸರ್ನ ನೀಡಿದರೆ ಸಾಕು, ನೀವು ಇಲ್ಲಿ ಪಾಸ್ ಆದಂಗೆ ರೀ. ಅಂದ್ರೆ 40 ಪ್ರಶ್ನೆ ಇರ್ತಾವೆ, ಅದರಲ್ಲಿ 13 ನೀವು ಎಲ್ಲ ಪ್ರಶ್ನೆಗೆ ಉತ್ತರಿಸಿ ಬರೋದ್ರಿ. ಅದರಲ್ಲಿ 13 ಪಾಸ್ ಆದ್ರೆ ಇಲ್ಲಿ ಇದಕ್ಕೆ ಪಾಸ್ ಆದಂಗೆ. ಇದು ಪಾಸ್ ಆದ್ರೆ ನೆಕ್ಸ್ಟ್ ಈ ಸೆಕ್ಷನ್ ಏನೈತಲ್ಲ, ಇದನ್ನೇನು ಸೆಷನ್ನ ಇದನ್ನು ಚೆಕ್ ಮಾಡ್ತಾರೆ. ಇಲ್ಲಾಂದ್ರೆ ಇದರಲ್ಲಿ ನಿಮ್ದು ಏನಾದರೂ 13 ಅಂಕಕ್ಕಿಂತ ಅಂದ್ರೆ 30%, 30 ಸ್ಕೋರ್ ಆಗ್ಬೇಕ್ರಿ ನಿಮ್ಮದು. ಕ್ಯಾಟಗರಿ ವೈಸು 30ರಿಂದ 40 ಇರ್ತದೆ. ಇಷ್ಟು ಸ್ಕೋರ್ಗಿಂತ ಕಡಿಮೆ ಏನಾದರೂ ಆಯ್ತಪ್ಪ ಅಂದ್ರೆ ನೀವು ಇಲ್ಲಿ ಈ ಎಕ್ಸಾಮಲ್ಲಿ ಫೇಲ್ ಆದಂಗೆ ರೀ. ಅಂದ್ರೆ ಮುಂದಿನ ಎಕ್ಸಾಮನ್ನು ಚೆಕ್ ಮಾಡಂಗಿಲ್ಲ, ತಿಳಿತಲ್ಲ. ಇದು ಏನು ಬರೀ ನಿಮ್ಮದು ಓನ್ಲಿ ಫಾರ್ ಎಲಿಜಿಬಲ್ ಪರ್ಪಸ್ ನಡೆಸೋದು ಎಕ್ಸಾಮ್. ಇಲ್ಲಿ ಏನೈತಲ್ಲ ಇದು ಇಂಪಾರ್ಟೆಂಟು. ನೀವು ಮುಖ್ಯವಾಗಿ ಓದಬೇಕಾಗಿರೋದು GK and ಮತ್ತು ಇಂಗ್ಲೀಷ್ ಗ್ರಾಮರ್. ಇದರಲ್ಲಿ ಎಷ್ಟು ಸ್ಕೋರ್ ಆಗ್ತದ ಅಷ್ಟು ನಿಮ್ಮದು ಅಲ್ಲಿ ಕಟಾಪು ನಿಲ್ತದ ರೀ, ತಿಳಿತಲ್ಲ. ಒಟ್ಟಾರೆಯಾಗಿ ಇಲ್ಲಿ ಒಂದು ಪ್ರಶ್ನೆಗೆ 3 ಅಂಕಗಳು ಇರ್ತಾವೆ ರೀ, ತಿಳಿತಲ್ಲ. ಇಲ್ಲಿ ಮೇಲೆ 120 ಪ್ರಶ್ನೆ 120 ಅಂಕಗಳಿಗೆ ಇರ್ತದೆ ಎಕ್ಸಾಮು. ಇಲ್ಲಿ ಅದೇ ರೀತಿ 150 ಅಂಕಗಳಿಗೆ ಎಕ್ಸಾಮ್ ಇರ್ತದೆ. ನೀವು ಮೇನಾಗಿ 150ರದ್ದು ಟಾರ್ಗೆಟನ್ನು ಇಟ್ಕೋಬೇಕು. ಯಾಕಂದ್ರೆ ಇದರಲ್ಲಿ 13 ಹೆಂಗಾದರೂ ಕೂಡ ಹಾಕಿ ಬಂದರೂ ಕೂಡ ನೀವು ಸೆಲೆಕ್ಷನ್ ಆಗೇ ಆಗ್ತೀರಿ. ಬಟ್ ನಿಮ್ಮದು GK ಮತ್ತು ಇಂಗ್ಲೀಷ್ ಗ್ರಾಮರ್ ಮುಖ್ಯವಾಗಿ ಸರಿಯಾಗಿ ಓದ್ಬೇಕ್ರಿ. ನಮ್ಮ ಹತ್ರ ಇಂಗ್ಲೀಷ್ ಗ್ರಾಮರ್ ಕೂಡ ನೋಟ್ಸ್ ಐತಿ, 100% ಸಿಲೆಬಸ್ ಕವರ್ ಆಗಿದ್ದೈತ್ರಿ. ಇದು SSC GD ಮತ್ತು MTSಗೆ ತುಂಬ ಉಪಯುಕ್ತ ಆದ ನೋಟ್ಸ್ ಇರ್ತದೆ. ನೋಡಿದ್ರ ಸ್ನೇಹಿತರೆ, ಇದಕ್ಕೂ 45 ನಿಮಿಷ ಟೈಮ್ ಇರ್ತದೆ, ಇದಕ್ಕೂ 45 ನಿಮಿಷ ಟೈಮ್ ಇರ್ತದೆ. ಒಟ್ಟಾರೆಯಾಗಿ 90 ನಿಮಿಷಗಳ ಕಾಲ ಟೈಮ್ ಇರ್ತೈತಿ. ಅದರೊಳಗೆ ನೀವೆಲ್ಲ ಉತ್ತರ ನೀಡಿದರೆ ಸೆಲೆಕ್ಷನ್ ಆಗ್ತೀರಾ. ನೋಡಿದ್ರ ಸ್ನೇಹಿತರೆ, ಎಕ್ಸಾಮ್ ಪ್ಯಾಟರ್ನ್ ಅಂತ ಗೊತ್ತಾಯಿತು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಯಾವುದೇ ರೀತಿ MTS ಹುದ್ದೆಗಳಿಗೆ ಯಾವುದೇ ರೀತಿಯ ಫಿಸಿಕಲ್ ಎಂಬುದು ಇರುವುದಿಲ್ಲ. ಕ್ಲಿಯರಾ? ಓಕೆ, ಈಗ ನೆಕ್ಸ್ಟ್ MTS ಹುದ್ದೆಗಳಿಗೆ ಏನು ವರ್ಕ್ ಇರ್ತಾರೆ, ಏನು ಕೆಲಸ ಇರುತ್ತೆ ಸ್ನೇಹಿತರೆ, ನಿಮಗೆ ಹೆಸರೇ ಸೂಚಿಸ್ತದ MTS multi tasking staff ಅಂತ. ಇಲ್ಲಿ ನೀವು ಎಲ್ಲ ರೀತಿಯ ಕೆಲಸವನ್ನು ಮಾಡಬೇಕು. ಇದು ಬಂದು ನಿಮಗೊಂದು ಥರ ಗ್ರೂಪ್ ಡಿ ಹುದ್ದೆ ಇದ್ದಂಗೆ ರೀ. ಇಲ್ಲಿ ನೀವು ಫೈಲ್ಗಳನ್ನು ಟ್ರಾನ್ಸ್ಫರ್ ಮಾಡೋದ್ರಿ, ಅಂದ್ರೆ ಒಂದು ಟೇಬಲಿಂದ ಇನ್ನೊಂದು ಟೇಬಲ್ಗೆ ಕೊಡುವುದಾಗಿರಲಿ, ಅದೇ ರೀತಿ ಫೈಲ್ಗಳನ್ನು ಮೇಂಟೈನ್ ಮಾಡೋದು ಅಥವಾ ಒಂದು ವರ್ಷ ಇಡೋದು ಅಥವಾ ಟೇಬಲ್ ವರ್ಷ ಇಡೋದು, ನಿಮ್ಮದು ಒಂದು IAS ಅಧಿಕಾರಿ ಕೈಯಾಗ ಏನು ಕೆಲಸ ಇರ್ತದಲ್ಲ ಆ ರೀತಿ ಕೆಲಸ ಇರ್ತದೆ ರೀ. ಮತ್ತು ಇಲ್ಲಿ ಕಂಪ್ಯೂಟರ್ನ ಕಲಿತ ಅಭ್ಯರ್ಥಿಗಳಿಗೆ ಸ್ವಲ್ಪ ಹೆಚ್ಚಿನ ಆದ್ಯತೆ ಅಂತದನ್ನು ಹೇಳ್ಬೋದು. ಆದರೆ ಇಲ್ಲಿ ಕೊಟ್ಟಿಲ್ಲ. ಬಟ್ ನೀವು ವರ್ಕ್ ಮಾಡೋದ್ರಾಗ ಕಂಪ್ಯೂಟರ್ ಏನಾದರೂ ಇತ್ತಪ್ಪ ಅಂದ್ರೆ ನಿಮಗಲ್ಲಿ ಕ್ಲರ್ಕ್ ಹುದ್ದೆಯನ್ನು ಕೊಟ್ಬಿಡ್ತಾರೆ, ಅಂದ್ರೆ ವರ್ಕ್ ಮಾಡೋದ್ರಿ ಕಂಪ್ಯೂಟರ್ದಾಗ ಇರ್ತದೆ. ಅದೇ ರೀತಿ ಇಲ್ಲಿ ನಿಮ್ಮದು ಒಂಥರ ಚಾ ಐತಿ ತಂದು ಕೊಡಂದ್ರೂ ಕೂಡ ಒಬ್ಬ ಅಧಿಕಾರಿ ಏನಿರ್ತಾನೆ ನೋಡ್ರಿ, ಅಧಿಕಾರಿ ಅವರು ಏನು ಹೇಳ್ತಾರೆ ಅದನ್ನೆಲ್ಲ ಕೆಲಸ ಮಾಡ್ಬೇಕ್ರಿ. ಅದೇ ರೀತಿ ನಿಮ್ದು ಇಲ್ಲಿ ಫೈಲನ್ನು ಮೇಂಟೈನ್ ಮಾಡೋದಾತು, ಅದೇ ರೀತಿ ನಿಮ್ದು ಯಾವುದೇ ರೀತಿ ಪ್ಯಾಕ್ಸ್ಗಳನ್ನು ಕಲಿಸೋದಾಗಲಿ ಅಥವಾ ಅಲ್ಲಿಂದ ಬಂದಿದ್ದು ಸ್ವೀಕಾರ ಮಾಡಿಕೊಂಡು ಸರ್ಗೆ ಕೊಡೋದಾಗಲಿ ಇದನ್ನೆಲ್ಲ ಮಾಡ್ಬೇಕ್ರಿ. ಅಂದ್ರೆ ಒಂಥರ ಕ್ಲರ್ಕೂ ಆಗಿರ್ಬೋದು. ಅಂದ್ರೆ ನೀವು ಏನು ನಿಮ್ದು ಟ್ಯಾಲೆಂಟ್ ಏನಿರುತ್ತಲ್ಲ, ಟ್ಯಾಲೆಂಟ್ ಮೇಲೆ ಡಿಪೆಂಡ್ ಆಗ್ತದೆ. ಸ್ವಲ್ಪ ಟ್ಯಾಲೆಂಟ್ ಕಡಿಮೆ ಐತೆ ಅಂದ್ರೆ ನಿಮ್ಮ ಫೈಲ್ ಒರೆಸೋದು ಕೊಡ್ತಾರೆ, ಫೈಲನ್ನು ಟೇಬಲಿಂದ ಟೇಬಲ್ಗೆ ಟ್ರಾನ್ಸ್ಫರ್ ಮಾಡೋದು ಕೊಡ್ತಾರೆ.
ಮತ್ತು ನೀವು ಇದೇನು ಇದು ನಮ್ಮ ಕೆಲಸ ಹಚ್ತಾರಂತ ಪ್ಯೂನ್ ಕೆಲಸ ಅಂತ ಹೇಳಿ ತಿಳ್ಕೊಕ್ ಹೋಗ್ಬೇಡ್ರಿ. ಬಟ್ ನಿಮ್ಮದೊಂದು ವರ್ಕ್ ಇರ್ತದೆ. ಅದೇ ರೀತಿ ಇಲ್ಲಿ ಲೋಕಾಯುಕ್ತ ಅಂತ ಏನು ಬರ್ತಾರಲ್ಲ, ಅವ್ರ ಕೈಯಾಗ ಹೋದ್ರಂದ್ರೆ ಎಲ್ಲ ನಾಲೆಜ್ ಬರ್ತದೆ ನಿಮ್ಗೆ. ಅವ್ರ ಕೈಯಾಗೂ ಕೂಡ ಒಬ್ಬರನ್ನು ಕಳಿಸ್ತಾರ. ಅಲ್ಲಿ ಕೂಡ ನೀವು ಸೆಲೆಕ್ಷನ್ ಆದಮೇಲೆ ನಿಮ್ಮ ಟ್ಯಾಲೆಂಟ್ ಮೇಲೆ ಡಿಪೆಂಡ್ ಆಗಿ ನಿಮ್ಮ ವರ್ಗ ಅಂದರೆ ಕೊಡ್ತಾರೆ ರೀ ಅವರು ಪ್ರತಿಯೊಂದು ಇದಕ್ಕೆ. ನೀವು ಅರ್ಜಿ ಸಲ್ಲಿಸಿದ ರಾಜ್ಯದ ಮೇಲೆ ಯಾವ ವರ್ಕ್ ಖಾಲಿ ಇರ್ತದಲ್ಲ ಅದ್ರ ಮೇಲೆ ನಿಮ್ಮನ್ನು ಕೊಡ್ತಾರೆ. ಜೊತೆಗೆ ಸ್ಕೋರ್ ಕೂಡ ಡಿಪೆಂಡ್ ಆಗಿರ್ತದೆ ಕೆಲವೊಂದು ಸಾರಿ. ಅದಕ್ಕಾಗಿ ನಿಮ್ಮದಲ್ಲಿ ಟ್ಯಾಲೆಂಟನ್ನು ನೋಡಿ ಕೆಲಸನ ಕೊಡ್ತಾರೆ. ಕೇವಲ 10ನೇ ತರಗತಿ ಪಾಸಾದರೂ ಕೂಡ ನೀವು ಇಲ್ಲಿ 8ನೇ ವೇತನ ಆಯೋಗ ಆಯ್ತಪ್ಪ ಅಂದ್ರೆ 50,000ಕ್ಕಿಂತ ಹೆಚ್ಚಿನ ವೇತನವನ್ನು ನೀವು ಇಲ್ಲಿ ಪ್ರತಿ ತಿಂಗಳು ಕೂಡ ಪಡೆದುಕೊಳ್ಳಬಹುದು. ಅದ್ರ ಜೊತೆಗೆ ಎಲ್ಲ ನಾಲೆಜ್ ಕೂಡ ಬರ್ತದೆ ನಿಮಗೆ ರೀ. ಒಂದೇಳೆ ನೀವೇನಾದರೂ ಲೋಕಾಯುಕ್ತ ಏನು ಹೋಗ್ತಾರಲ್ಲ ರೈಡ್ ಮಾಡೋಕೆ, ಅವ್ರ ಜೊತೆ ಏನಾದರೂ ಹೋದ್ರೆ ಅಲ್ಲಿ ಎಲ್ಲ ನಾಲೆಜ್ ಬರ್ತದೆ. ಯಾವ ರೀತಿ ರೈಡ್ ಮಾಡ್ತಾರೆ, ಯಾವ ರೀತಿ ಪೂರ್ವ ಸಿದ್ಧತೆ ಇರ್ತದೆ, ನಮ್ಮನ್ನ ಎದಕ್ಕೆ ಕರ್ಕೊಂಡು ಹೋಗ್ತಾರ ಅಂತ ಎಲ್ಲ ಡೀಟೇಲ್ ಆಗಿ ನಿಮ್ಗೆ ಗೊತ್ತಾಗ್ತದೆ. ಇದು ಒಂದು ನಿಮ್ಮದು ಕೆಲಸ ಏನು ಹೆವಿ ಇರಂಗಿಲ್ಲ ರೀ, ಈಸಿ ಇರ್ತದೆ. ಅದು ಬಂದು 10th ಮೇಲೆ ಎಕ್ಸಾಮ್ ಇರೋದು ಕಾರಣಕ್ಕಾಗಿ 10th level ನಿಮ್ಮದು ಸಿಲೆಬಸ್ ಕೂಡ ಇರ್ತದೆ. ಅಷ್ಟೆಲ್ಲ ಓದ್ಕೊಂಡ್ರೆ ಸಾಕಾಗ್ತದೆ. ನಾ ಆಲ್ರೆಡಿ ಏನೆಲ್ಲ ಓದ್ಕೋಬೇಕಂತ ಹೇಳಿದೆ ನೋಡಿರಿ, ಅದನ್ನೆಲ್ಲ ಓದ್ಕೊಂಡ್ರೆ ಸಾಕಾಗ್ತದೆ. ನಿಮ್ಗೆ ಗೊತ್ತತ್ತಲ್ಲ ವರ್ಕ್ ಏನೇನು ಇರ್ತದೆ ಅಂತೇಳಿ ಪ್ರತಿಯೊಂದು ಕೂಡ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಿಮ್ಮದು ಸಿಲೆಬಸ್ಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕೊಡಬೇಕಂತ ಮಾಡಿ. ಇಂಟ್ರೆಸ್ಟ್ ಇದ್ದವರು ಪ್ರತಿಯೊಬ್ಬರು ಕೂಡ ಸಿಲೆಬಸ್ ಏನಾದರೂ ನಿಮಗೆ ಮಾಹಿತಿ ಬೇಕಾಗಿತ್ತು ಅಂದ್ರೆ ಡೀಟೇಲ್ ಆಗಿ ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.